ಯಾರ ಹತ್ರ ಶಿವೋತ್ಸವದಲ್ಲಿ ವಸೂಲಿ ಮಾಡಿದ್ರು, ಚಿಕ್ಕಬಳ್ಳಾಪುರ ಉತ್ಸವ ಮಾಡಿದ್ರು, ಕನಿಷ್ಠ ರೀ ಒಬ್ಬ ಆರೋಗ್ಯ ಸಚಿವನಾಗಿ ನರ್ಸ್ಗಳು ಬಿಟ್ಟಿಲ್ಲಲ್ರಿ ನೀವು. ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಒಬ್ರು ಫ್ರೆಂಡ್ ಸ್ನೇಹಿತರನ್ನ ಇಟ್ಕೊಂಡು ಎಲ್ಲೆಲ್ಲಿ ವಸೂಲಿ ಮಾಡಿದ್ರು ಅಂತ ಕೇಳಿ ಅವರು ಯಾರ್ಯಾರ ಹತ್ರ ಎಷ್ಟೆಷ್ಟು ರೇಟ್ ಫಿಕ್ಸ್ ಮಾಡಿದ್ರು ಅಂತ ಹತ್ತು ಲಕ್ಷ ದುಡ್ಡು ತಗೊಂಡ್ಮೇಲೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ಎಂಸಿ ಸುಧಾಕರ್ರನ್ನ ಮಾಜಿ ಸಚಿವ ಶಕುನಿ ಎಂದು ಜರಿದಿದ್ದರು. ಈ ವಿಚಾರವಾಗಿ ಇಂದು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಹಾಲಿ ಸಚಿವ doctor M C Sudhakar doctor K Sudhakar ವಿರುದ್ಧ ಅವರ ಅಧಿಕಾರದ ಅವಧಿಯಲ್ಲಿ ಭ್ರಷ್ಟಾಚಾರ ನಡೆಸಿರುವ ಬಗ್ಗೆ ಮಾತನ್ನ ಆಡಿದ್ರು. ಅವರು ಅಧಿಕಾರದಲ್ಲಿದ್ದಾಗ ಕ್ಷೇತ್ರದ ಜನರಿಗೆ ಸುಳ್ಳು ಹೇಳಿದ್ದಾರೆ. ಹೂವಿನ ಮಾರುಕಟ್ಟೆಗೆ ಜಮೀನು ಗುರುತಿಸಿದ್ದೇನೆ, ಹಣವು ಮಂಜೂರು ಮಾಡಿಸಿರೋದಾಗಿ ಹೇಳಿಕೊಂಡಿದ್ರು. ಎಲ್ಲವೂ ಸುಳ್ಳು, ಎಲ್ಲಿಯೂ ಜಮೀನು ಗುರುತಿಸಿಲ್ಲ. ನಾವು ಅಧಿಕಾರಕ್ಕೆ ಬಂದ ಮೇಲೆ ರೈತರ ಹಿತದೃಷ್ಟಿಯಿಂದ ನಗರ ಸುತ್ತಮುತ್ತ ಸರ್ಕಾರಿ ಜಮೀನು ಹುಡುಕಾಟ ನಡೆಸಿದ್ದೇವೆ, ಎಲ್ಲಿಯೂ ಜಮೀನು ಸಿಗ್ತಿಲ್ಲ. ಕೊನೆಗೆ ತೋಟಗಾರಿಕೆ ಪಕ್ಕ ಇರುವ ಇಪ್ಪತ್ತು ಎಕರೆ ಜಮೀನಿನಲ್ಲಿ ಹತ್ತು ಎಕರೆ ಜಮೀನು ಕೊಡಲು ಗುರುತಿಸಲಾಗಿದೆ. ತಾವು ಮಾಡಿದ ಕೆಲಸಗಳಿಗಿಂತ ಹೆಚ್ಚಾಗಿ ಇನ್ನೂ ಮಂಜೂರಾತಿ ಹಂತದಲ್ಲಿರುವುದನ್ನೆಲ್ಲ ಮಾಡಿಸಿಬಿಟ್ಟಿದ್ದೇನೆಂದು ಮಾಜಿ ಸಚಿವರು ಬೊಗಳೆ ಬಿಟ್ಟಿದ್ದಾರೆ. ಅವರು ಸಚಿವರಾಗಿದ್ದ ಇಲಾಖೆ ಮಾತ್ರ ಅಲ್ಲ, ಎಲ್ಲಾ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಸಿದ್ದಾರೆಂದು ವಾಗ್ದಾಳಿ ಮಾಡಿದರು.
ಮಾಡಿ ಅವ್ರ ಹತ್ರ ಸ್ಕೆಚ್ ಎಲ್ಲ ತೊಗೊಂಡು ಬಂದು ಈಗ ಅಲ್ಲಿ ಮಾಡಿ ಯಾ ಮಾಡ್ಬೋದು ಅಂತ ಹೇಳಿ ಅವ್ರಿಗೆಲ್ಲ ಹೇಳಿದ ಮೇಲೆ ಅವರೆಲ್ಲರೂ ಒಪ್ಕೊಂಡು, ಯಾಕಂದರೆ ಇಪ್ಪತ್ತು ಎಕರೆ ಕೊಡಿಸ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇಪ್ಪತ್ತು ಎಕರೆ, ಹತ್ತು ಎಕರೆ ಅಲ್ಲ, ಇಪ್ಪತ್ತು ಎಕರೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಅಂತಾರಾಷ್ಟ್ರೀಯ ಮಾರ್ಕ ವಿಮಾನ ನಿಲ್ದಾಣಕ್ಕೆ ಹತ್ರ ಇದೆ, ನಾಳೆ ಹೆಚ್ಚು ಬೆಳೀಲಿಕ್ಕೆ ಅವಕಾಶ ಇದೆ. ಇಂಥ ಒಂದು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ನಂತರ ಈಗ ಅವರಿಗೆ ಪರ್ಯಾಯವಾಗಿ ಜಾಗ ಕೊಡಬೇಕು ತೋಟಗಾರಿಕೆ ಇಲಾಖೆಗೆ. ಹಿಂದೆ ಜಡ್ಜಸ್ ಕ್ವಾರ್ಟರ್ಸ್ ಕಟ್ಟಬೇಕು ಅಂತ ಹೇಳಿ ಅಲ್ಲಿ ಒಂದೂವರೆ ಎಕರೆನೋ ಎರಡು ಎಕರೆ ಜಾಗನೋ ಕೊಡುವಂಥದ್ದಕ್ಕೆ ಪ್ರ ಇದು ಪ್ರಸ್ತಾವನೆ ಆಗಿತ್ತು. ಚಿಂತಾಮಣಿಯಲ್ಲಿ ಕೊಟ್ಟಿದ್ದಾರೆ ಅದಕ್ಕೆ ಬದಲಿ ಜಾಗ. ಚಿಂತಾಮಣಿಯಲ್ಲಿ ದೊಡ್ಡಗಂಜೂರು ಅಂತಕ್ಕಂಥ ಗ್ರಾಮದ ಹತ್ರ ಕೊಟ್ಟಿದ್ದಾರೆ ತೋಟಗಾರಿಕೆ ಅವರಿಗೆ. ನನಗೆ ಮೊನ್ನೆ ಗೊತ್ತಾಯಿತು ಇದೆಲ್ಲ ತೆಗೆದಾಗ. ಚಿಕ್ಕಬಳ್ಳಾಪುರದಲ್ಲಿ ಜಾಗ ಇಲ್ಲ ನಿಮಗೆ. ನಾವು ಹುಡುಕಿ ಹುಡುಕಿ ಇವತ್ತು ಹದಿನೈದು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಆದೇಶ ಮಾಡಿದ್ದಾರೆ ನಮ್ಮ ಡಿ ಸಿ ಅವ್ರ ಕೈಯಲ್ಲಿ ಮಾಡಿಸಿದ್ದೀವಿ. ಇದು ನಾವು ವಿನ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಇವೆಲ್ಲ ಮಾಡಬೇಕಾಗುತ್ತೆ. ನಾನು ತಮ್ಗೆ ಹೇಳುವಂಥದ್ದು ಇವೆಲ್ಲ ಅವ್ರ ಆಲೋಚನೆ ಇದೆಯಾ, ಮಾಡಿಸಿದ್ರ, ದುಡ್ಡು ಮಂಜೂರಾಗಿದ್ರೆ ಇವೆಲ್ಲ ಆಗಿರ್ಬೇಕಲ್ಲ. ಇವತ್ತು ಒಂದು ರಸ್ತೆಗೆ ನಾವು ದುಡ್ಡು ಮಂಜೂರು ಮಾಡಿಸ್ಬೇಕಾದ್ರೆ ಒಂದು ಅಂದಾಜು ಒಂದು ಮಾಡೇ ಮಾಡ್ತೀವಲ್ಲ, ಎಷ್ಟು ಬೇಕು ಆ ರಸ್ತೆಗೆ ದುಡ್ಡು ಅಂತೇಳಿ. ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಎಷ್ಟು ಬೇಕು ಅಂತಕ್ಕಂಥ ಅಂದಾಜು ಮಾಡ್ತೀವಲ್ಲ. ಹಾಂ, ಇವೆಲ್ಲ ನಾವು ಇಷ್ಟೆಲ್ಲ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಆಗಬೇಕಾಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕೇಶವ ರೆಡ್ಡಿ, ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ಯಲುವಳ್ಳಿ ರಮೇಶ್, ಕೆಎಂ ಮುನೇಗೌಡ, ಭರಣಿ ವೆಂಕಟೇಶ್, ಅಡಗಲ್ ಶ್ರೀಧರ್ ಇತರರು ಹಾಜರಿದ್ದರು. ಅಂಬರೀಶ್ ಜೊತೆ ಕೆಎಸ್ ನಾರಾಯಣ ಸ್ವಾಮಿ, E news TV, Chikkaballapur.